ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಶ್ರೀ ವೀತರಾಗಾಯೋ ನಮೋ ನಮಃ. ಎಲ್ಲರಿಗೂ ಜೈ ಜಿನೇಂದ್ರ. ಓಂ ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜಾಯಾಣಂ, ನಮೋ ಲೋಯೆ ಸವ್ವಸಾಹುಣಂ. ನನ್ನ ಹೆಸರು Mohan mahaveer doddathotad. ಊರು kanchi koppa. ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತೊಗರೊಳ್ಳಿಯಲ್ಲಿ 5ನೇ ತರಗತಿ ಓದುತ್ತಿದ್ದೇನೆ. ನಾನು ಈಗ ಭಗವಾನ್ ಶಾಂತಿನಾಥರ ಕುರಿತು ಶ್ಲೋಕವನ್ನು ಹೇಳುತ್ತಾ ಭಾಷಣವನ್ನು ಆರಂಭಿಸುತ್ತೇನೆ. ಐರಾಂಬಕ ನಖವೃಕ್ಷ ಭರಣಿಂ ಬ್ರಹ್ಮಾಸ್ತಿನಿಂ ಪತನಂ ಬೂದೋ ನಂದಿ ಕುಲಧ್ವಶ್ಚಂ ಹರಿಣಂ ಸಮ್ಮೇದ ಜ್ಞಾನಿನಿರ್ತಿಂ ಚತ್ವಾರಿಶಂ ದೂದೋ ನಂದಿ ಪರಮಾಣಂ ವಿಶ್ವೇಶನ ಪ್ರೀತಾ ಯಸ್ಯ ಗಣೇಶ್ವರತೋ ಚಿರಶಾಂತಿಂ ಜಿನಪಂ. ಈಗ ಭಾಷಣವನ್ನು ಆರಂಭಿಸುತ್ತೇನೆ. ಐರಾದೇವಿ ಭಾದ್ರಪದ ಕೃಷ್ಣ ಪಕ್ಷದ ಬೆಳಗಿನ ಜಾವ ಭರಣಿ ನಕ್ಷತ್ರದಂದು ಸರ್ವಾರ್ಥ ಸಿದ್ಧಿಯ ದೇವನ ಸ್ವರ್ಗಾವತರಣ ಸಮಯದಲ್ಲಿ 16 ಸ್ವಪ್ನಗಳನ್ನು ಕಂಡಳು. ಕೊನೆಗೆ ಭಗವಂತನಿಂದ ಗರ್ಭ ಕಲ್ಯಾಣ ಮಾಡಿಸಿಕೊಂಡು ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಬೆಳಗಿನ ಜಾವ ಭರಣಿ ನಕ್ಷತ್ರದಂದು ಹಸ್ತಿನಾಪುರದ ಕುರುವಂಶದ ಹಾಗೂ ವಿಶ್ವೇಶನ ಐರಾದೇವಿ ದಂಪತಿಗೆ ಪುತ್ರರಾಗಿ ಜನಿಸಿದರು. ಅವರು ಧ್ವಜ, ತೋರಣ, ಸೂರ್ಯ, ಚಂದ್ರ, ಶಂಖ, ಚಕ್ರ ಮೊದಲಾದ ಲಕ್ಷಣಗಳನ್ನು ಹೊಂದಿದ್ದರು. ಅವರು ಮತಿ, ಶ್ರುತಿ, ಅವಧಿ ಜ್ಞಾನಿಗಳನ್ನು ಹೊಂದಿದ್ದರು. ಅವರು 1 ಲಕ್ಷ ವರ್ಷ ಆಯುಷ್ಯವುಳ್ಳವರಾಗಿದ್ದರು. 40 ಬಿಲ್ಲು ಎತ್ತರ ಉಳ್ಳವರಾಗಿದ್ದರು. ಅವರ ತಂದೆ ಅವರಿಗೆ ಮದುವೆ ವಯಸ್ಸಿಗೆ ಬಂದಾಗ ಅವರನ್ನು ಮದುವೆ ಮಾಡಿ ರಾಜ್ಯಾಭಿಷೇಕವನ್ನು ಮಾಡಿದರು. ಹೀಗೆ 25,000 ವರ್ಷಗಳು ಕಳೆದವು. ಆಯುಧ ಚಕ್ರರತ್ನಗಳು ಆಯುಧ ಶಾಲೆಯಲ್ಲಿ ಉತ್ಪತ್ತಿಯಾದವು. ಅನೇಕ ರಾಜರುಗಳಿಂದ ಕಪ್ಪ ಕಾಣಿಕೆ ಪಡೆದರು. ಹೀಗೆ 25,000 ವರ್ಷಗಳು ಕಳೆದವು. ಒಂದು ದಿನ ಭಗವಾನ್ ಶಾಂತಿನಾಥರು ತಮ್ಮ ಅಲಂಕಾರ ಗೃಹದಲ್ಲಿ ಅಲಂಕರಿಸಿಕೊಳ್ಳುತ್ತಿರುವಾಗ ತಮ್ಮ ನೆರಳನ್ನು ಕಂಡು ಎರಡು ಕನ್ನಡಿಯಲ್ಲಿ ಮತಿ ಜ್ಞಾನಾವರಣದ ಕರ್ಮದ ಕ್ಷಯ ಉಂಟಾಗಿ ಅವರು ವೈರಾಗ್ಯ ಭಾವ ತಾಳಿದರು. ಹೀಗೆ ತಮ್ಮ ಬಂಧು ಬಳಗ ರಾಜ್ಯವನ್ನು ತೊರೆದು ಮುನಿ ದೀಕ್ಷೆಯನ್ನು ಕೈಗೊಂಡರು. ಹೀಗೆ ತಮ್ಮ ಮಗನಾದ ನಾರಾಯಣನಿಗೆ ರಾಜ್ಯಾಭಿಷೇಕವನ್ನು ಮಾಡಿದರು. ಹೀಗೆ ಭಗವಾನ್ ಶಾಂತಿನಾಥರು ಅನೇಕ ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಅನೇಕ ರಾಜರು ಆಹಾರ ದಾನ ಮಾಡಿ ಉತ್ತಮ ಗತಿಯನ್ನು ಕಂಡರು. ಹೀಗೆ 16 ವರ್ಷಗಳು ಕಳೆದವು.
ಭಗವಾನ್ ಶಾಂತಿನಾಥರು ಘಾತಿ ಕರ್ಮಗಳನ್ನು ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ಹೀಗೆ 36 ಗುಣಧರರು, 800 ಜನ ಏಕದಶಾಂಗ ಮುನಿಗಳು, 3000 ಜನ ಅವಧಿ ಜ್ಞಾನಿಗಳು, 4000 ಜನ ಕೇವಲ ಜ್ಞಾನಿಗಳು ಮತ್ತು 4000 ಜನ ಅನಪರ್ಯಾಯ ಜ್ಞಾನಿಗಳು. ಹೀಗೆ ಅಸಂಖ್ಯಾತ ಜೀವಿಗಳೊಂದಿಗೆ ಭಗವಾನ್ ಶಾಂತಿನಾಥರು ತಮ್ಮ ಆಯುಷ್ಯ ಒಂದು ತಿಂಗಳು ಉಳಿದಿರುವಾಗ ಸಮ್ಮೇದ ಶಿಖರಕ್ಕೆ ಆಗಮಿಸಿ ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿ ನಿಶ್ಚಲ ಯೋಗವನ್ನು ಹೊಂದಿ ಭಗವಾನ್ ಶಾಂತಿನಾಥರು ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಲ್ಲಿ ಭರಣಿ ನಕ್ಷತ್ರದಂದು ಪ್ರಭಾವಸ ಕೋಟದಲ್ಲಿ ಮುಕ್ತಿ ಹೊಂದಿದರು. ಹೀಗೆ ಭಗವಾನ್ ಶಾಂತಿನಾಥರು 16ನೆಯ ತೀರ್ಥಂಕರಾದರು. ಗರುಡ ಹಾಗೂ ಮಹಾಮನಸ್ಸಿಯರ ಯಕ್ಷ ಯಕ್ಷಿಣಿಯರಾದರು. ಹೀಗೆ ಭಗವಾನ್ ಶಾಂತಿನಾಥರ ರಾಜ್ಯವು ಹರಿಣವಾಗಿ ಉಳಿದಿದೆ. ಋಷಭ, ಅಜಿತ, ಶಂಭವ, ಅಭಿನಂದನ, ಶ್ರೀಮತಿ, ಪದ್ಮಪ್ರಭ, ಸುಪಾರ್ಶ್ವನಾಥ, ಚಂದ್ರಪ್ರಭ, ಪುಷ್ಪದಂತ, ಶೀತಲ, ಶ್ರೇಯಾಂಶ, ವಸುಪೂಜ್ಯ, ವಿಮಲ, ಅನಂತ, ಧರ್ಮ, ಶಾಂತಿ, ಕುಂತು, ಅರಹ, ಮಲ್ಲಿ, ಮನಸರಿತ, ನಮೀನೇಮಿ ಪಾರ್ಶ್ವನಾಥ ವರ್ಧಮಾನ ಕಾಲ ಚತುರ್ವಿಂಶತಿ ಪರಮಜನೋಭ್ಯೋ ನಮೋ ನಮಃ. ಜಯ ಶಾಂತಿನಾಥ ಭಗವಾನ ಕಿ ಜೈ ಹೋ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರವನ್ನು ಸಲ್ಲಿಸುತ್ತೇನೆ.